ಸ್ಟ್ರೈಟ್ ಆಗಿ ಬೇಡ, ಹಂಗೆ ಹಂಗೆ ನಿಲ್ಸಿ.
ಈ ಕಡೆ ಒಂದ್ ಸಿಗೋದು ಕೋಟೆ ಅಬ್ಬಿನ.
ಹಾ, ಹಿಂಗೆ ಇರ್ಲಿ ಉಲ್ಟು. ಅಲ್ಲ, ಎಲ್ಲ ಲೈನಲ್ಲಿ ಇಲ್ಲ.
Hi bro, hi.
ಬನ್ನಿ.
ಹೇ ನಮಸ್ತೆ ಕರ್ನಾಟಕ, ನಾನಿಮ್ಮ ಗೌತಮ್ ಗೌಡ. ತುಂಬ ದಿನಗಳ ನಂತರ ನಮ್ಮೂರಲ್ಲಿ ಇರ್ತಕ್ಕಂಥ ಒಂದು ಜಲಪಾತ ನೋಡೋಕೆ ಹೋಗ್ತಾ ಇದ್ದೀನಿ. ವಿಶೇಷ ಏನಂದರೆ ಇದು ಸ್ವಲ್ಪ ನಿಗೂಢವಾಗಿದೆ ಮತ್ತು ತುಂಬ ಜನ ಇಲ್ಲಿ ಮಡಿಕೇರಿಗೆ ಬಂದರೆ ಈ ಜಲಪಾತಕ್ಕೆ ಹೋಗೋದು ಸ್ವಲ್ಪ ಕಮ್ಮಿನೇ ಒಂದು ಲೆಕ್ಕದಲ್ಲಿ. ಮತ್ತು ಈ ವರ್ಷ ತುಂಬ ಮಳೆಗಾಲ ತುಂಬ ತಡ ಆಗಿದೆ ಮತ್ತು ಸ್ವಲ್ಪ ಬರಗಾಲ ಜಾಸ್ತಿ ಆಗಿಬಿಟ್ಟಿದೆ ಈ ವರ್ಷ ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಿ. ಹಾಗಾಗಿ ನೀರೆಲ್ಲ ತುಂಬ ಕಮ್ಮಿ. ರೀಸೆಂಟಾಗಿ ಒಂದು ಎರಡು ವಾರ ಹಿಂದೆಯಿಂದ ಒಂದೆರಡು ಮಳೆ ಬೀಳ್ತಾ ಇದೆ. ಹಾಗಾಗಿ ಇವಾಗ ಸ್ವಲ್ಪ ನೀರು ನೋಡ್ಬೋದು, ಇಲ್ಲಾಂದರೆ ಕಾವೇರಿ ನೀರೆಲ್ಲ ಬತ್ತಿ ಹೋಗ್ಬಿಟ್ಟಿದೆ. ಒಂದಾನೊಂದು ಇನ್ನೊಂದು ಲೆಕ್ಕದಲ್ಲಿ ನಾವೇ ಎಲ್ಲ ಕಾರಣ. ಇಲ್ಲಿ ಹೆಚ್ಚಾಗ್ತಿರ್ತಕ್ಕಂಥ ಏನು ಹೋಮ್ ಸ್ಟೇ ರೆಸಾರ್ಟ್ಗಳಾಗಿರ್ಬೋದು, ಮತ್ತು ಆ ಮರಗಳೆಲ್ಲ ಕಡಿತಾ ಇದ್ದೀವಿ, ದೊಡ್ಡ ದೊಡ್ಡ ರೋಡ್ ಅಗಲೀಕರಣ ಆಗ್ತಿರೋದು, ಇದೆಲ್ಲ ಒಂದು ರೀಸನ್. ಫ್ರೆಂಡ್ ಎಲ್ಲಿದ್ದಾನೆ ಗೊತ್ತಿಲ್ಲ. ಹಲೋ, ಕಟಿಂಗ್ ಶಾಪಲ್ಲಿದ್ದಾರಾ?
ಕಟಿಂಗ್ ಶಾಪಲ್ಲಿ ಇಲ್ಲ ಅಲ್ಲಿ?
ಅದೇ ಇದು ಆಟೋಮೊಬೈಲ್ ಶಾಪ್ ಆದಮೇಲೆ ತಾನೆ?
ಹಾ, ಅದ್ರ ಮೇಲ್ಗಡೆ ಅಂತೆ.
ಸರಿ ಸರಿ ಸರಿ, ನಾ ಇಲ್ಲಿ ಮಡಿಕೇರಿ ಟೌನಲ್ಲಿದ್ದೆ.
ಅದ್ರ ಮೇಲ್ಗಡೆ ಅದ್ರ ಮೇಲ್ಗಡೆ ಇಲ್ಲ ಅಂದ್ರೆ ವರ್ಕ್ಶಾಪಿಗೆ ಹೋಗಿರು ಅವ್ರದ್ದು.
ಸರಿ ಸರಿ
ಹಲೋ, ವರ್ಕ್ಶಾಪಿಗೆ ಹೋಗಿರು, ನಾ ಅಲ್ಲಿಗೆ ಬಂದೆ.
ಸರಿ ಸರಿ, ನಾ ಅಲ್ಲಿ ಹೋಗಿಬಿಟ್ಟು ನೋಡೋಣ, ಮತ್ತೆ ಕಾಲ್ ಮಾಡಿ ಯಾವುದಕ್ಕೂ.
ಹಾ ಸರಿ.
ಸರಿ ಸರಿ, ಹೊರಟನಾ?
ಹಾ, ನಾ ಹೊರಡ್ತೇವೆ.
ಸರಿ ಸರಿ. ಇವಾಗ ಫ್ರೆಂಡ್ ಹುಡ್ಕೊಂಡೋಗಿ ಅಲ್ಲಿ ಜಾಯ್ನ್ ಆಗಬೇಕು. ಈ ವಿನಯ್ ದೇರ್ಜೆ ಇನ್ನೂ ಹೊರಟಿಲ್ಲ, ಬನ್ನಿ ಹೊರಡೋಣ. ಇದು ನಮ್ಮ ಮಡಿಕೇರಿಯ ಮೇನ್ ಟೌನ್. ಸ್ವಾಮಿಯೇ ಕಾಪಾಡಪ್ಪ. ಫ್ರೆಂಡ್ಸ್ ಎಲ್ಲೋ ಇಲ್ಲಿ ಕಟಿಂಗ್ ಶಾಪ್ ಹತ್ರ ಇರ್ತಾರೆ ಅಂತ ಹೇಳಿದರು. ಎಲ್ಲಿದೆ ಎಲ್ಲಿದೆ ಎಲ್ಲಿದೆ? ಲಕ್ಷ್ಮಿ general store. ಇಲ್ಲೊಂದು ಒಳ್ಳೆ ಜ್ಯೂಸ್ ಸಿಗುತ್ತೆ ಮಾತ್ರ, ಅಂದರೆ ಎಲ್ಲ ಹಣ್ಣುಗಳದ್ದು ಫ್ಲೇವರ್ ಇಟ್ಟಿರ್ತಾರೆ ಅಲ್ಲಿ. ಓ, ಇಲ್ಲೇ ಇದ್ದಾನಲ್ಲ. ಜಾವ ಎಲ್ಲ ಹೈದ್ರಾಬಾದ್ ಇದೆ.
ಎದೆಗೆ ಎದೆಗೆ ಕ್ಯಾಮ್ರಾ ಹಾಕೊಂಡು ಮರ್ಯ, ಹೊಟ್ಟೆಗೆ ಕ್ಯಾಮ್ರಾ.
ಆಯ್ ಒಬ್ಬ
ತಮ್ಮ ಡ್ರೆಸ್ ಮಾಡ್ತಿದ್ದ, ನೀನು ಡ್ರೆಸ್ ಮಾಡ್ಕೊಂಡಿರೋ ಲೌಡಿಕೆ ಬರಲ್ಲ. ಅವನ ನಿಂದಾನುಂಟ
ಇಲ್ಲ, ಒಂದೆರಡು ಕ್ಲಿಪ್ ತಗೊಬರ್ತೀನಿ, ಒಂದೆರಡು ಕ್ಲಿಪ್ ತಗೊಬರ್ತೀನಿ,
ಎಂತ ಕ್ಲಿಪ್ಪ? ಎಂತ ಕ್ಲಿಪ್ಪು?
ಅದು ಬೇಕಾಗ್ತದೆ. ಅಬ್ಬ,
ಬರೋರು ಸವಾಸಲ್ಲ ಮರ್ಯ.
ಇವಾಗ ಬೈಕಿಗೆ ಆಯಿಲೆಲ್ಲ ಹಾಕ್ಬಿಟ್ಟು ಇಲ್ಲಿಂದ ಟಕ್ ಅಂತ ಹೊರಡ್ಬೇಕು. ಆಲ್ರೆಡಿ ಲೇಟ್ ಆಯ್ತು, ಹತ್ತುವರೆ ಹನ್ನೊಂದು ಆಯ್ತಾ ಅಂತ.
ಕಡೆ
ಹನ್ನೊಂದು
ಹೆಲ್ಮೆಟ್ ಹಾಕೊಂಬಂದೆ.
ಪುನೀತ್ ಗಾಡಿ ಉಂಟಲ್ಲ, ಸ್ಕೂಟರ್, ಗೌತದೊಂದು ಸ್ಕೂಟರ್ ಉಂಟು. ಗೌತದ ಲಗೇಜ್ ಉಂಟು ಒಳಗೆ.
ಇಲ್ಲ ಇಲ್ಲ, ಬರಕ್ ಬರಕ್.
ಅನಂತಣ್ಣ ಹೆಂಗೆ?
X plus two hundred.
ಮಧ್ಯಾಹ್ನಕ್ಕಿಂತ ವ್ಯವಸ್ಥೆ ಮಾಡುದು.
ಮತ್ತೆಂತ ಮಾಡುದು? ಪಾರ್ಸಲ್ ಆಗಕಾಯ್ತದ ಅಲ್ಲಿಗೆ ಬಸ್ಸಲ್ಲಿ.
ಊಟ ಎತ್ಕೊಂಡು ಹೋಗೋದು ಒಳ್ಳೇದಾತ, ಊಟ ತಗೊಂಡೋಗೋದು ಒಳ್ಳೇದಾ ಅಂತ. Hi bro, hi. Vinay Devaraj full ಹೊಸ ಜಾಕೆಟ್ ಎಲ್ಲ ಹಾಕಿ ರೆಡಿಯಾಗಿದ್ದಾನೆ.
We purple boys.
ಏನು ಫುಲ್ ಪರ್ಪಲ್ ಮಾಡ್ಬಿಟ್ಟಿದ್ಯಾ? ಶೈನ್ ಆಗ್ತದೆ ಬಿಸಿಲಿಗೆ. ಇವಾಗ ನಾವು ಒಂದು ನಮ್ಮ ಬ್ಯೂಟಿಫುಲ್ ಲೊಕೇಶನ್ ಹೋಗ್ತಾ ಇದ್ದೀವಿ. ಬಾಯ್ಸ್ ಎಲ್ಲ ರೆಡಿಯಾಗಿದ್ದಾರೆ ಆಲ್ರೆಡಿ. ಇಲ್ಲಿ ಎಲ್ಲ ಚೈನಿಗೆಲ್ಲ ಒಂದು ರೌಂಡ್ ಆಯಿಲ್ ಹಾಕಿ ಇವಾಗ ಸ್ಟಾರ್ಟ್ ಮಾಡ್ತಿದ್ದಾರೆ ಎಲ್ಲರೂ. ಬನ್ನಿ ಓಡೋಣ. ನಮ್ಮ ಬಡವರ ಬಂದು ಆಕ್ಟಿವಾ ಫ್ಯೂಲ್ ಇಲ್ಲದ ಟೈಮಲ್ಲಿ ಇದೆ ನಮ್ಮದು ಕೈ ಹಿಡಿಯೋದು. ಇಲ್ಲ ಇಲ್ಲ ಇಲ್ಲ, ಯಾರಿಲ್ಲ. ಇವಾಗ ಮಡಿಕೇರಿಯಿಂದ ಬಿಡ್ತಾ ಇದ್ದೀವಿ. ಇಲ್ಲಿಂದ ಸುಮಾರು ಒಂದು ಹನ್ನೆರಡು ಹದಿನೈದು ಕಿಲೋಮೀಟರ್ ಇದೆ. ಒಬ್ಬ ಇವ್ರು ಹೋಗೋ ರೇಂಜ್ಗೆ ಇವ್ರೇನೋ ಒಳ್ಳೊಳ್ಳೆ ಸಿ ಸಿ ಬೈಕ್ ಇಟ್ಟಿದ್ದಾರೆ, ಏನು ಹೋಗ್ತಿದ್ದಾರೆ ಮಾರಾಯ. ಎಷ್ಟೋ ದಿವಸಗಳ ನಂತರ ಸ್ನೇಹಿತರ ಜೊತೆ ಈ ಥರ ಹೋಗೋಕ್ಕೆ ಏನೋ ಒಂದು ಖುಷಿ ಗುರು. ವೀಕೆಂಡಲ್ಲಿ ಬ್ಯಾಂಗ್ಳೂರಲ್ಲಿ ಅಥವಾ ಬೇರೆ ಕಡೆ ಸುಮ್ಮನೆ ರೂಮಲ್ಲಿ ಮಲ್ಕೊಳ್ಳೋಕ್ಕಿಂತ ಮನೆಗೆ ಬಂದುಬಿಟ್ಟು ಈ ಥರ ಒಂದು ಟ್ರಿಪ್ ಹೋಗ್ಬಿಟ್ರೆ ಒಬ್ಬ ಸ್ವರ್ಗ ಗುರು. ಇವಾಗ ಸೋಮವಾರಪೇಟೆ ಬೈಪಾಸ್ಗೆ ಎಂಟ್ರಿಯಾಗಿ ಆಯಿತು. ಸೋಮವಾರಪೇಟೆ ರೋಡ್ ಮಾತ್ರ ಡ್ರೈವ್ ಮಾಡೋಕ್ಕೆ ತುಂಬಾ ಚಂದ. ಆ ಪೂರ್ತಿ ಲಶ್ ಗ್ರೀನ್ ಇರುತ್ತಲ್ಲ ಆ ಥರ. ಯಬ್ಬ, ರೋಡ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ ಗುರು. ಇಲ್ಲಿ ರೈಡ್ ಮಾಡೋಕ್ಕಂತೂ ತುಂಬಾ ಖುಷಿ ಆಗ್ತದೆ. ಈ ಸತಿ Kodagu ಲ್ಲಿ ಸ್ವಲ್ಪ ಬರಗಾಲ ಜಾಸ್ತಿ, ಎಲ್ಲ ಕಡೆ ನೀರೆಲ್ಲ ಬತ್ತಿ ಹೋಗ್ತಿದೆ. ಮತ್ತು ರೀಸೆಂಟಾಗಿ ಒಂದು ಏಪ್ರಿಲ್ ಸೆಕೆಂಡ್ ವೀಕಲ್ಲಿ ಸ್ವಲ್ಪ ಮಳೆ ಆಗಿದೆ ಅನ್ನೋದು ಬಿಟ್ಟರೆ ಅಂಥ ದೊಡ್ಡ ಮಳೆ ಏನಾಗಿಲ್ಲ. ಸೊ ಇಲ್ಲಿ ಇವಾಗ ಈ ಟೈಮಲ್ಲಿ ಯಾಕೆ ಮಳೆ ಬೇಕಂದರೆ ಕಾಫಿಗೆ ಆಗಿರ್ಬೋದು, ಬೇರೆ ಬೇರೆ ಕೃಷಿಗಳಿಗೆ ನೀರು ಬೇಕಾಗಿರುತ್ತೆ. ಸೊ ಹಾಗಾಗಿ ಮಳೆ ಎಲ್ಲ ತುಂಬಾ ಕಮ್ಮಿ, ಎಲ್ಲ ಸ್ಪ್ರಿಂಕ್ಲರ್ ಮಾಡ್ತಾರೆ. ಮತ್ತು ಅದರಿಂದಾಗಿ ಹೊಳೆಯಲ್ಲಿ ಕೂಡ ನೀರಿಲ್ಲ. ಸೊ ಹಾಗಾಗಿ ಸ್ವಲ್ಪ ಇಲ್ಲಿ ಕೂಡ ಸೆಕೆ ತುಂಬಾ ಜಾಸ್ತಿ ಇದೆ ಮಡಿಕೇರಿಯಲ್ಲಿ. ಇದು ಯಾವುದು ಗುರು?
ಸ್ಟ್ರೈಟ್ ಆಗಿ ಬೇಡ, ಹಂಗೆ ಹಂಗೆ ನಿಲ್ಸಿ.
ಈ ಕಡೆ ಒಂದು ಸಿಗೋದು ಕೋಟೆ ಅಭಿನ. ಹಾ, ಹಿಂಗೆ ಇರ್ಲಿ, ಉಲ್ಟಾ ಉತ್ಕತಿ ಉಲ್ಟಾ ಪಲ್ಟಾ ಅಲ್ಲಿ ಮೇಲೆ.
ಸೊ ನೀರು ತುಂಬಾ ಕಮ್ಮಿ ಇದೆ. ಬೈಕ್ ನೋಡಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳಿದೆ.
ಏ ಸೈಡ್ ಬರ ಸೈಡ್.
ವ್ಯೂ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ ಇಲ್ಲಿ. ಶಾಮಿಯಾನ. ಜೀವನದಲ್ಲಿ ಬರೀ ದುಡ್ಡು ಮಾಡೋದಾದ್ರೆ ಏನು ಮಜಾ ಇಲ್ಲ. ಈ ಥರ ಟ್ರಿಪ್ಗಳು ಮಧ್ಯೆ ಮಧ್ಯೆ ಹೋಗ್ತಾ ಇರಬೇಕು. ಒನ್ ಇಯರ್ ಆದಮೇಲೆ ಗೂಗಲ್ ಮೆಮೊರೀಸಲ್ಲಿ ತೋರಿಸ್ಬೇಕು ಒನ್ ಇಯರ್ ಬ್ಯಾಕ್ ನೀವು ಏನು ಮಾಡಿದ್ರಿ ಅಂತ. ಸೊ ಹಾಗಾಗಿ ನಾವೆಲ್ಲೇ ಹೋದ್ರು ಒಂದೆರಡು ಪಿಕ್ಕು ಒಂದೆರಡು ವೀಡಿಯೋ ತೊಗೊಂಡು ಸುಮ್ಮನೆ ಅದನ್ನು ಪೋಸ್ಟ್ ಮಾಡ್ತೀವೋ ಬಿಡ್ತೀವೋ ಅದಂತೂ ಮಾಡೇ ಮಾಡ್ತೀವಿ. ಈ ಒಂದು ಗ್ರಾಮದ ಹೆಸರು ಹಚ್ಚಿನಾಡು ಅಂತೇಳಿ. ಈ ರೋಡ್ದು ಅಕ್ಕಪಕ್ಕ ಏನಿದೆ ಈ ಕಡೆ ಲೆಫ್ಟಲ್ಲಿ ನಮಗೆ ಆ ಒಂದು ಹೊಳೆ ಸಿಗುತ್ತೆ. ಅಲ್ಲಿ ಬ್ರಿಡ್ಜ್ ತೋರಿಸಿದೆಲ್ಲ, ಆ ಹೊಳೆ ಸಿಗುತ್ತೆ. ಪಕ್ಕದಲ್ಲೆಲ್ಲ ಕೃಷಿ ಮಾಡಿರ್ತಾರೆ. ನೋಡಿ ಇಲ್ಲಿ ಕಾಣ್ತದೆ ನಮಗೆ, ಕ್ಯಾಮ್ರಾದಲ್ಲಿ ಕಾಣಲ್ಲ, ಆದರೆ ಇಲ್ಲಿ ಒಂದು ವ್ಯೂ ಅಂತೂ ತುಂಬಾ ಚೆನ್ನಾಗಿದೆ. ಈ ಗ್ರಾಮದಲ್ಲಿ ಯಾರೆಲ್ಲ ಇದ್ದಾರೆ ನೋಡಿ, ಆ ಬೆಳಗಿನ ಜಾವ ಆಗಿರ್ಬೋದು, ಈವ್ನಿಂಗ್ ಅಂತೂ ಇಲ್ಲಿ ಬಂದುಬಿಟ್ರೆ ತುಂಬಾ ಚೆನ್ನಾಗಿದೆ. ಪಕ್ಕದಲ್ಲಿ ಹೊಳೆ, ಅಕ್ಕಪಕ್ಕ ಇಲ್ಲಿ ಅಡಿಕೆ ಗಿಡ, ತೆಂಗಿನ ತೋಟ, ಮತ್ತು ಮತ್ತು ಯೂಶ್ವಲಾಗಿ ಈ ಕಡೆ ಕಾಫಿನೇ ಮಾಡೋದು, ಮೇಜರ್ ಕೃಷಿ ಕಾಫಿನೇ. ಬಹಳ ಚೆನ್ನಾಗಿದೆ ಇಲ್ಲಿ ನೋಡೋಕ್ಕೆಲ್ಲ. ಇಲ್ಲೊಂದು ಸಣ್ಣ ಪ್ರೋಗ್ರಾಮ್ ಆಗ್ತಿದೆ. ಇಲ್ಲೊಂದು ಇವ್ರದ್ದು ಒಂದು ಬಿಳಿದೊಂದು ಡ್ರೆಸ್ ಕಾಣ್ತಿದೆಲ್ಲ, ಇದು Kodagu ಅರೆಭಾಷೆ ಗೌಡ ಜನಾಂಗದವ್ರದ್ದು, ಅವ್ರದ್ದು ಟ್ರೆಡಿಷ್ನಲ್ ಡ್ರೆಸ್ ಇದು. ಅಂದರೆ ನಮ್ಮ ಡ್ರೆಸ್. <laughs> ನಾನು Kodagu ಅರೆಭಾಷೆ ಗೌಡ, ಹಾಗಾಗಿ ಅದಕ್ಕೆ ಕುಪ್ಪಸಟ್ಟಿ ಅಂತ ಹೇಳ್ತಾರೆ. ಓಕೆನಾ? ಅದು ನಮಗೆ ಏನು ನಮ್ಮ ಯಾವ್ದಾದ್ರು ಒಂದು ಮದುವೆಲಾಗಿರ್ಬೋದು ಅಥವಾ ನಮ್ಮ Kodagu ಗೌಡ ಜನಾಂಗದ ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಆಗಿರ್ಬೋದು, ಅದನ್ನು ಹಾಕೊಳ್ತಾರೆ. ನಮ್ಮ ಒಂದು ಸಂಸ್ಕೃತಿನ ಅದು ರೆಪ್ರೆಸೆಂಟ್ ಮಾಡುತ್ತೆ. ಹಾಗಾಗಿ ಅದು ನೋಡಿದಾಗ ಹೇಳ್ಬೇಕನ್ನಿಸ್ತು, ಹೇಳಿದೆ. ಆ ಬೆಟ್ಟದ ವ್ಯೂ ಎಲ್ಲ ನಿಮಗೆ ಕಾಣ್ತಿದೆ ಗೊತ್ತಿಲ್ಲ ಕ್ಯಾಮ್ರಾದಲ್ಲಿ, ಬಟ್ ತುಂಬಾ ಚೆನ್ನಾಗಿದೆ ಇಲ್ಲಿ. ಒಂದೆರಡು ಮಳೆ ಬಿದ್ದುಬಿಟ್ರೆ ಬಹಳ ಚೆನ್ನಾಗಿರುತ್ತೆ ನೋಡೋಕ್ಕೆ ಇಲ್ಲಿ. ನಾವು ನೋಡಬೇಕಾಗಿರೋ ಜಾಗಕ್ಕೆ ಬಂದಾಯಿತು. ಏ ತುಂಬಾ ಜನ ಇದ್ದಾರೆ ರೀ, ವೀಕೆಂಡ್ ಅಲ್ವಾ. ಗಾಡಿ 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 ಗಾಡಿ.
ನೀರಿದ್ದ ನೀರಿದ್ದ ನಾವು
ನಾವು ಬರುವಾಗ ನೀರಿತ್ತು ಅಲ್ಲ, ಮೊನ್ನೆ ಒಂದು ಎರಡು ಮೂರು ಮಳೆ ಬಂದಿದೆ ಅಲ್ವಾ, ಮಳೆ ನೀರು ಇದ್ರೂ ಇರ್ಬೋದು.
ಸೊ ನಾವು ನೋಡಬೇಕಾಗಿದ್ದು ಫಾಲ್ಸ್ ಇದೆ, ಕೋಟೆ ಅಬ್ಬೆ ಫಾಲ್ಸ್ಗೆ ನಿಮ್ಗೆಲ್ಲರಿಗೂ ಸ್ವಾಗತ. ಇಲ್ಲಿಂದ ವ್ಯೂ ನೋಡಿ ಹೇಗೆ ಕಾಣ್ತಿದೆ ಅಂತ. ಆಲ್ರೆಡಿ ಎಲ್ಲ ಆಟ ಆಡ್ತಿದ್ದಾರೆ. ಇಲ್ಲಿಂದ ಹೀಗೆ ಒಳಗಡೆ ಹೋಗ್ಬಿಟ್ಟು ಹೀಗೆ ಹೋಗ್ಬೇಕು, ಬೇಲಿ ದಾಟ್ಕೊಂಡು. ಹಾಂ, ಓಯ್ ಓಯ್ ಓ, ಹೀಗಿದ್ರೆ ಒಳಗಡೆ ಹೋಗ, ನೀರು ಕಮ್ಮಿ ಇದೆ ಅನ್ಸುತ್ತೆ ಅದಕ್ಕೆ. ಅದಕ್ಕೆ ಅಲ್ಲ, ಅದಲ್ಲಿ ಬೇರೆಯವ್ರದ್ದು ಜಾಗ, ಹಾಗಾಗಿ. ಇದು ಬ್ರಿಡ್ಜ್. ಇಲ್ಲಿಂದ ಬನ್ನಿ ಹೋಗೋಣ, ನೋಡೋಣ. ಸಣ್ಣ ಪುಟ್ಟ ಕಿರಿದಾದ ದಾರಿ ನಡುವೆ ಸ್ವಲ್ಪ ರಿಮೋಟ್ ಇದೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಏ ನೀರು ತುಂಬಾನಿದೆ ಗುರು. ಇವರು ಕ್ಲೋಸ್ ಮಾಡಿದ್ರೆ ಒಳಗಡೆ ಹೋಗ್ಬಿಟ್ಟಿಯಾರ.
ನಾವು ಮೀನು ತಿಂತೇನೆ ಅಂತ
ಅಲ್ಲೇನೋ ಅಲ್ಲಿ ನೋಡು ಈಜ್ತಿರೋದು, ಅಲ್ಲಿ ನೋಡಿ ಈಜ್ತಿರೋದು.
ಹಿಂಗಾಯ್ತದೆ ನೀನ್ ಬಾಯ.
ಹೇ ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಗೌತಮ್ ಗೌಡ. ಅಂತೂ ಇಂತೂ ಕೋಟೆ ಅಬ್ಬಿ ಫಾಲ್ಸ್ಗೆ ಬಂದಾಯಿತು. ಅಬ್ಬ, ನಾನು ಹೇಗೆ ಇಟ್ಕೊಂಡಿದ್ದೀನಿ ಅಂದರೆ ಕ್ಯಾಮರಾ ಫೋನ್ಸ್ ತೋರಿಸ್ಬಿಡ್ತೀನಿ.
ಆಯ್ತು ಇರಿ ಇರಿ
ಸೊ ಹೀಗೆ ಇಟ್ಕೊಂಡು ಮಾತಾಡ್ತಿದ್ದೀನಿ. ಲಾಸ್ಟ್ ಟೈಮ್ ಬಂದಾಗ ತುಂಬ ಜಾಸ್ತಿ ನೀರಿತ್ತು, ಈಗ ಸ್ವಲ್ಪ ಕಮ್ಮಿ ಆಗಿಬಿಟ್ಟಿದೆ. ಮುಂಚೆನೇ Kodagu ಲ್ಲಿ ಸ್ವಲ್ಪ ಬರಗಾಲ ಸ್ಟಾರ್ಟ್ ಆಗಿಬಿಟ್ಟಿದೆ. ಇವರೆಲ್ಲ ಇಲ್ಲಿ ಕ್ಲೋಸ್ ಮಾಡಿದ್ದು ಒಳಗಡೆ ಸ್ನಾನ ಮಾಡ್ತಿದ್ದಾರೆ.
ಇದು ಬಕೆಟ್ ಅಂತ ಗೋಚ್ಬಿಟ್ಟು ಹತ್ರ ಇದೆ
ಅಬ್ಬಾ,
ಎಷ್ಟು ತಿರುಗಿ ಏನಂತಣ ಅದೆಂತದ್ದು ಆಚೆನೇ ನೋಡ್ತೀರ ಆಗಲಿಂದ.
ಬರ್ಬೋದು. ಅಬ್ಬಾ, ಕೈನ ಹೋಯ್ತು ಎತ್ತಿ.
ಆಯ್ತು ಹಾಕಿ ಫಸ್ಟ್ ಜಾಕೆಟ್ ಹಾಕಿ ನೀವು.
ನಾನು ನಿಂಗೊಂದು ಕ್ಲಿಪ್ ತೋರಿಸಿದ್ದೆ, ಕ್ಯಾನ್ ಉಂಟಾ?
ಹೌದು, ಇಲ್ಲಿ ಬೇಡ, ಕೋಟೆ
ಕೋಟೆ ಕೋಟೆ ಬೆಟ್ಟದಲ್ಲಿ ಮಾಡುವ
ಬ್ಯಾಗ್ ಬಿಚ್ಚಪ್ಪ, ಬ್ಯಾಗ್ ಎಲ್ಲಿ ಹೋಗಿದಾರೆಲ್ಲ ಬ್ಯಾಗ್ ಹಾಕೊಂಡಿದ್ದಾರೆ.
ಅದೆಲ್ಲ ಇರ್ಲಿ. ಅವ್ನು ಟ್ರಾವೆಲರ್ ಅವನು.
ಲಡಾಖ್ ಹೊರಟಿಯಾ?
ಆ ಗ್ಲೌಸು ಸಮೇತ ಬಿಚ್ಚಿಲ್ಲ. ಹಾ, ನೆಕ್ಸ್ಟ್ ಲೆವೆಲ್ ಆಗಿ ಬಂದಿದೆ. ಹಂಗೆ ಹಾರು ಹಿಂಗೆ ನೀರಿಗೆ.
ಯಪ್ಪ, ಏನು ಹೇಳ್ದೆ ಮಾರ್ರೆ.
ಮೊಸಳೆ ಇದ್ರೆ ಏನ್ ಮಾಡ್ತೀಯ? ಯಾರಿಗೂ ಗೊತ್ತಲ್ಲ ಮೊಸಳೆ ಉಂಟಾ ಹಾವು ಉಂಟಾ ಅಂತ.
ನೀನು ಎರಡೆರಡು ತೆಗೀರಪ್ಪ ಅಂತ ಬೇಗ ಎಲ್ಲರಿಗೂ ಒಂದೊಂದು. ಅವಂದು ಅವ್ನು ಸಾಯ್ತಾನೆ ಸೆಲ್ಫಿ ತಗೊಂಡು ಇವನೊಂದು ತೆಗಿಯೋದು ಪಾಪ ಒಂದೊಂದು ತೆಗಿ.
ನಾನು ಹೋಗ್ಲಾ? ಅವ್ರದ್ದಾಗಿಲ್ಲ ಇನ್ನು. ಗಾಡಿ ಹೀಟ್ ಉಂಟು ನಿಮ್ದು ಮೊಬೈಲ್?
ಇಲ್ಲ ತಗೊಳ್ಳಿ. ಅಂತೂ ಇಂತೂ ಕೋಟೆ ಅಬ್ಬಿ ಫಾಲ್ಸ್ ಮುಗೀತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ತುಂಬ ಇಷ್ಟ ಆದರೆ ಶೇರ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಟಾಟಾ, ಬಾಯ್ ಬಾಯ್.